ಸೇವೆಯನ್ನ ಸಲ್ಲಿಸಿದ್ರು. ಅವರಿಗೆ ಮಕ್ಕಳೆಂದರೆ ತುಂಬಾ ಪ್ರೀತಿ. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು ಎಂದು ಯಾವಾಗಲೂ ಹೇಳ್ತಾ ಇದ್ರು. ಭಾರತದ ಮುಂದಿನ ಭವಿಷ್ಯಗಳಾದ ಮಕ್ಕಳ ಜನ್ಮದಿನವನ್ನ, ಅವರ ಜನ್ಮ ದಿನಾಚರಣೆಯನ್ನ ಮಕ್ಕಳ ಜನ್ಮ ದಿನಾಚರಣೆಯನ್ನಾಗಿ ಆಚರಿಸಬೇಕು ಅಂತ ಹೇಳಿ ಅವರು ಕರೆಯನ್ನ ಕೊಟ್ಟರು. ಮಕ್ಕಳೆಂದರೆ ಮಕ್ಕಳು ಅವರಿಗೆ ಪ್ರೀತಿಯಿಂದ ಚಾಚಾ ಅಂತ ಹೇಳಿ ಕರೀತಾ ಇದ್ರು. ಗುಲಾಬಿ ಮತ್ತು ಮಕ್ಕಳು ಎಂದರೆ ನೆಹರೂರವರಿಗೆ ತುಂಬಾ ಪ್ರೀತಿ. ಯಾವಾಗಲೂ ಅವರು ಕೂಡ ಅಲ್ಲಿ ಮಕ್ಕಳು ಇರ್ಬೇಕು ಅಂತ ಹೇಳಿ ಅವರು ಹೇಳ್ತಾ ಇದ್ರು. ಅವರ ಅಮೋಘವಾದ ಅತ್ಯುನ್ನತವಾದ ಗುಣಗಳು ನಮ್ಮ ಇಂದಿನ ಭವಿಷ್ಯಗಳಾದಂತಹ ಮಕ್ಕಳಲ್ಲಿ ಪ್ರಜ್ವಲಿಸಲಿ ಅಂತ ಹೇಳಿ ಫೋಟೋ ಪೂಜೆಯನ್ನ ಮಾಡ್ತಾ ಇರುವಂತಹ ಎಲ್ಲ ಮಹನೀಯರಿಗೂ ಧನ್ಯವಾದಗಳು.
ಎಲ್ಲ ತೆಗೆದ್ಬಿಡ್ರಿ, ಎರಡೇ ಇಡ್ರಿ.
ಐದು ಮಂದಿ ಮುತ್ತೈದೆಗಳಿದ್ರೆ ಬರ್ಬೋದು. ತೋರಿ ನಾ ಐದನೇದಾಗಿ ನಾ ಇದು ಮಾಡ್ತೀನಿ.
ತೋರಿ
ಇನ್ನೊಂದು ಚಪ್ಪಲ್ ಹಾಕಿ, ಇನ್ನೊಂದು ಇನ್ನೊಂದು.
ಸಾಕು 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 ಸಾಕು.
ತೋರಿ.
ಈಗ ನಾ ಬರ್ರಿ ಬರ್ರಿ.
ಮಾಡುವುದರ ಮುಖಾಂತರ ಪೂಜೆಯನ್ನ ನೆರವೇರಿಸಲಾಯಿತು. ಹಾಗೆ ಎಲ್ಲಾ ಮಹನೀಯರಿಗೂ ಇನ್ನು ದೀಪವನ್ನ ಬೆಳಗಿಸುವುದು. ಆರೋಗ್ಯ ಧನ ಸಂಪದ ಶತ್ರು ಬುದ್ಧಿ ವಿನಾಶಾಯ ದೀಪಂ ಜ್ಯೋತಿ ನಮೋಸ್ತುತೆ.
ಮೇಡಮ್, ನೀವು ಒಂದು ಸ್ವಲ್ಪ ಸೈಡ್ ಆಗಿ. ತೋರಿ. ಹಾಕ್ರಿ ಸರ್. ನೀವು ಸರಿ ಮಾತು ಮಾಡಿ ಸರ್.
ಕೈ ಕೈ ಕೈ.
ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಧರ್ಮನಿರಪೇಕ್ಷ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ ರೂಪಿಸುವುದಕ್ಕಾಗಿ ಭಾರತದ ಎಲ್ಲಾ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು, ಸ್ಥಾನಮಾನ, ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕಾಗಿ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿಯ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ. ಜೈ ಹಿಂದ್.
ಯಾಕಂದ್ರೆ ವಾತಾವರಣ ಕೂಡ ಚೆನ್ನಾಗಿದೆ. ಯಾಕಂದ್ರೆ ನಾವು ನೋಡ್ತಿರ್ತೇವೆ, ನಾವು ಇಲ್ಲೇ ಇರ್ತೇವೆ ಯಾವತ್ತು. ಕಾರಣ ಇಷ್ಟೇ, ಸರ್ಕಾರಿ ಶಾಲೆಗೆ ನೀವು ಇಟ್ಟಂತ ನಂಬಿಕೆ ಇನ್ನೂ ಬೆಳಿಬೇಕು ನಮ್ಮ ಸರ್ಕಾರಿ ಶಾಲೆಗಳು. ಯಾಕಂದ್ರೆ ಎಲ್ಲ ಹೇಳ್ಯಾರ ಮೇಡಮ್ ಅವರೆಲ್ಲ ಫ್ರೀ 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 ಅಂತ. ಮೋಸ್ಟ್ಲಿ ನನಗೆ ಅನ್ಸಿ ಮಟ್ಟಿಗೆ ಈ ಫ್ರೀ ಬೆಲೆ ಇಲ್ಲ ಅನ್ಸತ್ ನನಗೆ. ಯಾವುದನ್ನ ನಾವು ಫ್ರೀ ಕೊಡ್ತೇವಲ್ಲ, ಅದ್ರ ಬಗ್ಗೆ ನಾವು ಯಾರು ಕೇರ್ ತಗೋದಿಲ್ಲ. ಯಾವುದನ್ನ ನಾವು ದುಡ್ಡು ಹೋಗತ್ತಲ್ಲ ನಮ್ಮಿಂದ, ಅದ್ರ ಬಗ್ಗೆ ಭಾಳ ಇಷ್ಟಪಡ್ತೇವೆ. ನಾವೆಲ್ಲ ನೋಡ್ತಿರ್ತೇವೆ. ಒಂದ್ ಮಗು ಏನ್ ಮಾಡಿರ್ತೇವೆ ಅಂದ್ರೆ ಫ್ರೀ ಕೊಡ್ರಿ, ಇಲ್ಲಿ ಸರ್ಕಾರಿ ಶಾಲೆ ಹಚ್ಚಿರ್ತೇವೆ, ಅದು ಹೋಮ್ವರ್ಕ್ ಮಾಡ್ತೀವೋ ಇಲ್ಲೋ, ಬಂತು ಇಲ್ಲೋ, ಏನು ಕೇಳಂಗಿಲ್ಲ. ಅದು ಒಂದು ಯಾವ್ದೋ ಕಾಲ್ಮಡ್ದಾಗ 30-40 ಸಾವಿರ ರೂಪಾಯಿ ಕೊಟ್ಟು ಹಚ್ಚಿರ್ತೀವಿ. ಅದ್ ನೋಡ್ಬೇಕು, ಬಂದ ಕೂಡಲೇ ಕೈಕಾಲು ತಕೊಂಡ್ ನೀವ ಫಸ್ಟ್ ಏನ್ ಟೀಚರ್ ಏನ್ ತೆಗಿಯಾರ, ಹೋಮ್ವರ್ಕ್ ತೆಗಿಯೋದನ್ನ ಮಾಡ, ನೀವ ಕುಂತ್ ಮಾಡಿಸ್ತೀರ. ಆಮೇಲೆ ಬೆಳಗ್ಗೆ ಎದ್ದು ಶೂ ಸಾಕ್ಸ್ ಹಾಕಿ ಮಾತ್ರ ಬಸ್ಸಿಗೆ ಹೋಗ್ಬಿಡ್ತೀರ ಅವ್ರು. ಯಾಕ ಅಲ್ಲಿ ದುಡ್ಡು ಕೊಟ್ಟಿರ್ತೀರಿ. ಇಲ್ಲಿ ಹಂಗಿಲ್ಲ, ಇವ ಜಾಕ ಮಾಡಿ, ಇವ ತಲೆ ಹಾಕೊಂಡ್, ಇವ ಅಂಗಿ ಹಾಕೊಂಡ್ ಇವ ಬರ್ತಿರ್ತಾವ ಇಲ್ಲಿ ನಮ್ಮ ಶಾಲೆ ಮಕ್ಕಳು. ದಯವಿಟ್ಟು ಏನಂತಂದ್ರೆ ಇವ್ರಂದ್ರೆ ಮೇಡಮ್ ಸದುಪಯೋಗ ಆಗ್ಬೇಕು, ಆಗ್ಬೇಕು. ಅದ್ರ ಜೊತೆ ಜೊತೆಯಲ್ಲಿ ಆ ಮಕ್ಕಳು ಕೂಡ ಬೆಳಿಬೇಕು. ಬರೀ ಇಲಾಖೆಯಲ್ಲಿ ಸಾಕಷ್ಟು ಕೊಡ್ತೇವೆ ನಾವು. ಬಿಸಿ.